ಲಿಂಗಾಯತ ಬೇರೆ, ಕಾನೂನಿನ ದೃಷ್ಟಿಯಲ್ಲಿ ಅವ್ರು ಎರಡು ಒಂದೇ ಅಲ್ಲ ಅನ್ನೋದ ನಿರ್ಣಯ ವೀರಶೈವ ಮಹಾಸಭೆ ಮಾಡಬೇಕಾಗಿ ಮಹಾಸಭೆ ಮಾಡಬೇಕಾಗಿಲ್ಲ, ಯಾವ ಮಠಾಧಿಪತಿ ಮಾಡಬೇಕಾಗಿಲ್ಲ, ಯಾವ ಜಿಂಗ್ ಲಿಂಗಾಯತ ಜಾಗತಿಕ ಲಿಂಗಾಯತ ಮಹಾಸಭೆ ಮಾಡಬೇಕಾಗಿಲ್ಲ. ಆ ಕಾಯ್ದೆ ಈ ದೇಶದ ಇಂದಿನ ಕಾಯ್ದೆ ಎಪ್ಪತ್ತು ವರ್ಷಗಳಿಂದ ಜಾರಿಯಲ್ಲಿದೆ. ತಾವು ನೋಟ್ ಮಾಡ್ಕೊಳ್ಳಿ, ಅನೆಕ್ಷ ಒಂದಿದೆ. ಹೀಗಿರುವಾಗ ವೀರಶೈವ ಮಹಾಸಭೆಯವರಿಗೆ ಏನು ಹೊಟ್ಟಿದ್ದಾರೆ ಅಂದರೆ ಅವರಿಬ್ಬರೂ ಒಂದೇ ಅಂತ ತಿಳ್ಕೊಂಡು ಅವ್ರು ಏನು ಮಾಡಿದ್ದಾರೆ, ಈಗ ವೀರಶೈವ ಲಿಂಗಾಯತ ಅಂತ ಬರೆಸಿದ್ದಕ್ಕೆ ನಮ್ಮ ವಿರೋಧ ಇದೆ. ಆದ್ದರಿಂದ ನಾವೇನು ಹೇಳ್ತಾ ಇದ್ದೀವಿ, ಪರ್ಯಾಯವಾಗಿ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಬಾರ್ದು, ಕೇವಲ ಲಿಂಗಾಯತ ಅಂತ ಅಷ್ಟೇ ಬರೆಸ್ಬೇಕು. ಒಂದು ಶಬ್ದ, ಆ ಒಂದು ಶಬ್ದದ ಬಗ್ಗೆ ನಮ್ಮ ಅವರ ನಡುವೆ ಭಿನ್ನಾಭಿಪ್ರಾಯ ಇದೆ. ಆ ಶಬ್ದ ಯಾವುದು ಅಂದರೆ ವೀರಶೈವ. ಉಳಿದಿದ್ದು ಅವರು ಲಿಂಗಾಯತ ಅಂತ ಸೇರಿಸಿದ್ದಾರೆ, ನಾವು ಅದಕ್ಕೆ ಒಪ್ತೇವೆ. ಆದರೆ ವೀರಶೈವ ಅಲ್ಲಿ ಸೇರಿಸಬಾರ್ದು ಅನ್ನೋದಷ್ಟೇ ನಮ್ಮ ಅಭಿಪ್ರಾಯ. ಅದಕ್ಕೆ ಕಾನೂನಿನ ಹಿನ್ನೆಲೆ ಹೇಗಿದೆ. ಜೊತೆಗೆ ಎರಡನೇ ಪಾಯಿಂಟು ಇಲ್ಲ ಕೊಟ್ಟಿದ್ದೀವಿ, ಕನ್ನಡದಲ್ಲಿದೆ, ಇಂಗ್ಲೀಷಲ್ಲಿ ತಾವು ನೋಡ್ಕೊಳ್ಳಿ. ಏನು ಕೊಟ್ಟಿದ್ದೀವಿ ಅಂದರೆ, ಈ ನಾಲ್ಕು ಕಾನೂನುಗಳು, ಹಿಂದೂ ವಿವಾಹ ಕಾನೂನು, ಹಿಂದೂ ವಾರಸಾ ಕಾನೂನು, ಹಿಂದೂ ದತ್ತಕ ಕಾನೂನು, ಹಿಂದೂ ಅಲ್ಪವಾಯು ಮತ್ತು ಗಾರ್ಡಿಯನ್ಶಿಪ್ ಕಾನೂನು, ಈ ನಾಲ್ಕು ಕಾನೂನಲ್ಲಿ ಈಗ ಏನಿದೆ ಅದ್ರ ನಾವು ಕಾಪಿ ನಾವು ಅನೆಕ್ಷ ಎರಡರಲ್ಲಿ ಕೊಟ್ಟಿದ್ದೀವಿ, ತಾವು ನೋಡ್ಬೋದು, ಕೊಟ್ಟಿದ್ದೀವಿ ಅನೆಕ್ಷನಲ್ಲಿ. ನಾವು ನೋಡಿ ಅಪ್ಲೈಸ್ ಟು ಎನಿ ಪರ್ಸನ್, ನೋಡಿ ಹೇಗಿದೆ, any person who is Hindu by religion in any forms and developments including a Veerashaiva. ಕಾಯ್ದೆ ಇವತ್ತಿರೋದು ಯಾವ ವಕೀಲರು ಕೂಡ ಎಲ್ಲಿ ಕೋರ್ಟನ್ನು ತೊಗೊಂಡು ಬರ್ರಿ, a Veerashaiva, a Lingayat or a follower of Brahmo Samaj, Prarthana Samaj and Arya Samaj. ನೆನ್ಪಿಟ್ಕೊಳ್ಳಿ, ಇಲ್ಲೇನು a including a Veerashaiva, a Lingayat, a Brahmo Samaj, a Prarthana Samaj, a Arya Samaj ಅಂದರೆ ಇವು ಬೇರೆ ಬೇರೆ ಆಗಿದ್ದರೂ ಕೂಡ ಅವ್ರಿಗೂ ಕೂಡ ಅದು ಅಪ್ಲೈ ಆಗುತ್ತೆ ಅಂತ ಅರ್ಥ. ಇದು ಎರಡನೇ ಎರಡನೇದು ಅಂದರೆ ಈ ಇವ್ರ ಕೈ. ಮೂರನೇದು ಮೂರನೇ ವರ್ಷಗಳಿಂದ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕಿದ್ದೀವಿ. ಅದು ಪಿ ಐ ಎಲ್ ಆಗಿದೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿ ಕೋರ್ಟ್ನಲ್ಲಿ ಮೂರು ವರ್ಷ ನಡೀತಾ ಇದೆ. ಅದಕ್ಕೆ ನಾವು ಈಗ ಎಮರ್ಜೆನ್ಸಿ ಅಂತ ತಿಳ್ಕೊಂಡು ಸೋಮವಾರ ದಿವಸ ಮೂವ್ ಮಾಡ್ತಾ ಇದ್ದೀವಿ. ಇಪ್ಪತ್ತೆರಡನೇ ತಾರೀಕಿನಿಂದ ಈ ಸಭೆ ಪ್ರಾರಂಭ ಆಗ್ತಾ ಇದೆ. ನಾನು ಆಗಲೇ ಹೇಳಿದ ಒಂದೇ ದಾಖಲೆ ಅಲ್ಲ, ಇಂಥ ಮೂವತ್ತೇಳು ದಾಖಲೆ ಕೊಟ್ಟಿದ್ದೀವಿ, ಮೂವತ್ತೇಳು ದಾಖಲೆಗಳನ್ನು. ಅಲ್ಲದೆ ನಾವು ಸರ್ಕಾರವನ್ನು ಕೇಳಿಕೊಂಡಿದ್ದೀವಿ ಏನಂದರೆ, ಎರಡು ಸಾವಿರದ ಎರಡರಲ್ಲಿ ಈ ಶಬ್ದ ಹುಟ್ಕೊಳ್ತು. ಈ ವೀರಶೈವ ಲಿಂಗಾಯತ ಅನ್ನುವ ಕಂಬೈನ್ಡ್ ಶಬ್ದ ಎರಡು ಸಾವಿರದ ಎರಡನೇ ಇಸ್ವಿಕ್ಕಿಂತ ಪೂರ್ವದಲ್ಲಿ ಎಂದೂ ಇರಲಿಲ್ಲ.
ಎಂದೂ ಇರಲಿಲ್ಲ. ಇರಲಿಲ್ಲ ಅನ್ನೋದಕ್ಕೆ ನಾವು ಮೂವತ್ತೇಳು ದಾಖಲೆಯನ್ನು ಕೊಟ್ಟಿದ್ದೀವಿ ಹೈಕೋರ್ಟಿಗೆ, ಮೂವತ್ತೇಳು ದಾಖಲೆಗಳನ್ನು. ಈ ಮೂವತ್ತೇಳು ದಾಖಲೆಗಳಲ್ಲಿ ನಾವೇನು ಹೇಳಿದೀವಿ ಅಂದರೆ, ಇದು ಇತ್ತೀಚೆಗೆ ಸೃಷ್ಟಿಸಿದಂಥ ಸಮಸ್ಯೆ. ಆ ಸಮಸ್ಯೆ ಸೃಷ್ಟಿಸಿದವರು ಯಾರು? ಭೀಮಣ್ಣ ಖಂಡ್ರೆಯವರು ಅಂದು ವೀರಶೈವ ಮಹಾಸಭೆ ಅಧ್ಯಕ್ಷರಾಗಿದ್ದರು. ಆಮೇಲೆ ಈಗ ದಿವಂಗತ ಎಂ ಪಿ ಪ್ರಕಾಶ್ ಅವರು, ಖಂಡ್ರೆ ಅವರು ಜೀವಂತಿದ್ದಾರೆ. ಅವರು ಚಿರಂಜೀವಿನೇ ಈಗ ಅದರದ ವೈಸ್ ಪ್ರೆಸಿಡೆಂಟು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಅವರೇ ಮನಸ್ಸು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅವರಪ್ಪ ಹೇಳಿ ಆವತ್ತು ಕಂಪ್ಯೂಟರೈಸ್ ಮಾಡುವಾಗ ಆಗಿದ್ದ ಸಮಸ್ಯೆ ಇದು. ಕಂಪ್ಯೂಟರೈಸ್ ಮಾಡುವಾಗ ಯಾವ ಲಿಂಗಾಯತ ಅಂದರೆ ಲಿಂಗಾಯತ ಬರೋದಿಲ್ಲ, ಅಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ತದೆ. ವೀರಶೈವ ಅಂತ ಹಾಕಿದ್ರೆ ವೀರಶೈವ ಲಿಂಗಾಯತ ಅಂತಲೇ ಬರ್ತದೆ. ಇದು ಮಾಡಿದ ತಪ್ಪು. ಅದರ ಬಗ್ಗೆ ಈಗಾಗಲೇ ಹೈಕೋರ್ಟ್ನಲ್ಲಿ ನಿರ್ಣಯ ಆಗಿದೆ ಎರಡು ರಿಟ್ ಪೆಟಿಷನ್ನಲ್ಲಿ. ಅದನ್ನು ಬದಲಾವಣೆ ಮಾಡಲು ಪರಿಗಣಿಸಿ ಅಂತ ಡೈರೆಕ್ಷನ್ ಹೋಗಿದೆ ಎರಡು ಕಡೆ, ಎರಡು ಸಲ. ಆದರೆ ಸರ್ಕಾರ ಅದ್ರ ಬಗ್ಗೆ ಲಕ್ಷ್ಯ ಹಾಕಿಲ್ಲ. ಈಗ ನಾವು ಪಿ I ಎಲ್ಲ ಹಾಕಿದ್ದೀವಿ. ಆರು ಜನ ಬೇರೆ ಬೇರೆ ಲಿಂಗಾಯತರು ತಮ್ಮ ಹಿಂದಿನ ಸರ್ಟಿಫಿಕೇಟ್ ಲಿಂಗಾಯತ ಅಂತ ಇದ್ದಿದ್ದು, ಹಿಂದಿನ ಸರ್ಟಿಫಿಕೇಟ್ ವೀರಶೈವ ಅಂತಿದ್ದು ಕೂಡಿಬಿಟ್ಟು ನಮ್ಮ ಧರ್ಮ ಲಿಂಗಾಯತ, ನಾವು ವೀರಶೈವರಲ್ಲ ಅಂತ ಹೇಳ್ಕೊಂಡು ನಮ್ಮ ಸರ್ಕಾರ ಡೈರೆಕ್ಷನ್ ಕೊಡಬೇಕಂತ ಹಾಕಿದ್ದೀವಿ. ಅದು ಅಂತಿಮವಾಗಿ ಒಂದು ತಿಂಗಳು ಎರಡು ತಿಂಗಳು ನಿರ್ಣಯ ಆಗತ್ತೆ. ದಾಖಲೆಗಳನ್ನು ಕೊಟ್ಟಿದ್ದೀವಿ ನಾವು. ಈಗಾಗಲೇ ಹೈಕೋರ್ಟ್ ಮತ್ತೆ ಪರಿಗಣನೆ ಮಾಡೋಕೆ ಅವ್ರು ಹೈಕೋರ್ಟ್ ಆರ್ಡರ್ಸ್ ಕೋರ್ಸ್ ಕೊಟ್ಟಾಗಿದೆ. ಈಗ ಅಂತಿಮ ನಿರ್ಣಯಕ್ಕೆ ಅದಿದೆ. ಆರ್ ಟಿ ಐ ಕೆಳಗಡೆ ಒಂಬತ್ನೂರು ವರ್ಷಗಳ ಧರ್ಮದ ಹೆಸರನ್ನು ಬದಲಿ ಮಾಡಲಿಕ್ಕೆ ನಿಮಗೆ ಏನು ಆಧಾರ ಇದೆ, ಯಾವ ಆದೇಶ ಇದೆ, ಯಾವ ವರದಿ ಇದೆ ಕೊಡಿ ಅಂತ ನಾವು ಕೇಳಿದ್ದೀವಿ. ಅದಕ್ಕೆ ಸರ್ಕಾರ ಏನು ಕೊಟ್ಟಿದ್ದಾರೆ ಉತ್ತರ ನಿಮ್ಗೆ ಹೇಳ್ತೀನಿ, ಇಲ್ಲಿದೆ, ಅದು ಕಾಪಿ ಕೊಟ್ಟಿದ್ದು, ದಯವಿಟ್ಟು ನೋಡಿ. ಈ ಮೂರನೇ ಮೂರನೇ ಅನೆಕ್ಷದಲ್ಲಿ ಇದೆ ಅದು. ಅಲ್ಲಿ ಏನು ಹೇಳ್ತಾರೆ ಸರ್ಕಾರ? ಸರ್ಕಾರಿ ಆದೇಶ ಸಂಖ್ಯೆ ಮೂವತ್ತು ಮೂರು ಇಪ್ಪತ್ತೆರಡು ಎರಡು ಸಾವಿರ ಎರಡು. ನಾವು ಹೇಳಿದ ಇದೇ ಆದೇಶ ನಾವು ಕ್ವಶನ್ ಮಾಡಿದ್ದು. ಜಾತಿ ಮೀಸಲಾತಿ ಪಟ್ಟಿಯಲ್ಲಿ ವೀರಶೈವ ಲಿಂಗಾಯತ ಜಾತಿಯನ್ನು ಪ್ರವರ್ಗ ಬಿ ಮೂರರ ಅಡಿಯಲ್ಲಿ, ಮೂರು ಬಿ ಅಡಿಯಲ್ಲಿ ಕ್ರಮ ಸಂಖ್ಯೆ ಒಂದು ಎದಲ್ಲಿ ಸೇರಿಸಿ ಆದೇಶಲಾಗಿರುತ್ತದೆ. ನಾವು ಅದನ್ನೇ ಪ್ರಶ್ನೆ ಕೇಳಿದ್ವಿ, ಅದಕ್ಕೆ ಆಧಾರ ಅಂತ. ಅವ್ರು ಹೇಳ್ತಾರೆ, ಇದನ್ನು ಹೊರತುಪಡಿಸಿ, ದಯವಿಟ್ಟು ನೋಡಿ ಏನು ಹೇಳ್ತಾರೆ, ಇದನ್ನು ಹೊರತುಪಡಿಸಿ ವೀರಶೈವ ಲಿಂಗಾಯತ ಪದಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಆದೇಶ ಅಥವಾ ಸುತ್ತೋಲೆ ಆಯೋಗದಲ್ಲಿ ಲಭ್ಯವಿಲ್ಲ. ನಾವು ಕೇಳಿದ ಪ್ರಶ್ನೆನೂ ಅಲ್ಲಿ ಹೇಳಿದ್ದಾರೆ. ನಾವೇನು ಹೇಳಿದ್ದಾರೆ ಅದಕ್ಕೆ ಪ್ರಶ್ನೆಗೆ ಹೇಳಿದ್ದು, ಪದ ನಮೂದಿಸಲು, ವೀರಶೈವ ಲಿಂಗಾಯತ ಪದ ನಮೂದಾಗಲು ಕಾರಣವಾದ ಸರ್ಕಾರಿ ಆದೇಶ ಇತರ ಸುತ್ತೋಲೆ ಅಥವಾ ನಿರ್ದೇಶನ ಅಥವಾ ಯಾವ ಕಾರಣದಿಂದ ಈ ರೀತಿ ನಮೂದಾಗಿದೆ ಎಂಬುದರ ಬಗ್ಗೆ ಸಮಗ್ರವಾದ ವಿವರವನ್ನು ಪೂರಕ ದಾಖಲೆಗಳಿಂದ ಪೂರೈಸಬೇಕು. ಅವ್ರೇನು ಹೇಳಿದ್ದಾರೆ ಈಗ, ಇದನ್ನು ಹೊರತುಪಡಿಸಿ, ಅವ್ರೇನು ಆರ್ಡರ್ ಹೊರಡಿಸಿದ್ರೆ ಅದನ್ನು ಹೊರತುಪಡಿಸಿ ಇದಕ್ಕೆ ಯಾವುದೇ ಆದೇಶ ಸುತ್ತೋಲೆ ಆಯೋಗದಲ್ಲಿ ಇಲ್ಲ. ಇದು ನಾವು ಹೈಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ದೀವಿ ಅದನ್ನು. ಈ ಮೂರು ದಾಖಲೆ ಅದು ಅಖಿಲ ಭಾರತ ಅಲ್ಲ, ನಮ್ಮ ಪಂಚಾಚಾರ್ಯರು ಅವರಲ್ಲಿ ಅತ್ಯಂತ ಹಿರಿಯರು ಪ್ರಮುಖರಾದಂಥ ರಂಭಾಪುರಿ ಶ್ರೀಗಳ ಶಾಲಾ ದಾಖಲೆ ಇದು. ಈ ಶಾಲಾ ದಾಖಲೆಯನ್ನು ಎರಡು ಸಾವಿರದ ಹದಿನೇಳರಲ್ಲಿ ನಾವು ತಗೊಂಡಿದ್ದೀವಿ. ಆರ್ ಟಿ ಐ ಕೆಳಗಡೆ ಸೈನ್ ಮಾಡಿದ್ದಾರೆ, ಹೈಸ್ಕೂಲ್ನಿಂದ ಆಗಿದ್ದಾರೆ, ಪ್ರಿನ್ಸಿಪಾಲ್ ಸಹಿ ಇದೆ, ಸೀಲ್ ಇದೆ, ದಯವಿಟ್ಟು ನೋಡಿ. ಇಲ್ಲಿ ಕೆಳಗಡೆ ಏನು ಹೇಳಿದ್ದಾರೆ, ಅವರ ಮೂಲ ಹೆಸರು ಹಿರೇಮಠ ಶಿವಮೂರ್ತಯ್ಯ ಚನ್ನಬಸಯ್ಯ. ಅವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ, ಸಾರಿ ಐವತ್ತಾರರಲ್ಲಿ, ಒಂದು ನಾಲ್ಕು ಹತ್ತೊಂಬತ್ತು ನೂರ ಐವತ್ತ ಆರರಲ್ಲಿ ಹುಟ್ಟಿದ್ದಾರೆ. ಅವರ ಧರ್ಮದ ಜಾತಿ ಹೆಸರೇನು? ಲಿಂಗಾಯತ. ಲಿಂಗಾಯತ ಯಾರು ಇವತ್ತು ವೀರಶೈವರು ಅಂತ ಹೇಳ್ತಿದ್ದಾರೆ, ಅವರ ಜಾತಿ ಸರ್ಟಿಫಿಕೇಟ್ ಲಿಂಗಾಯತ ಅಂತಿದೆ. ಇದು ಹತ್ತೊಂಬತ್ತು ನೂರ ಐವತ್ತಾರರ ದಾಖಲೆ, ಇವತ್ತಿಂದಲ್ಲ. ಆವಾಗ ಈ ಟೈಪ್ ವೀರಶೈವ ಲಿಂಗಾಯತ ಅಂತ ಇರಲಿಲ್ಲ, ಅವ್ರ ದಾಖಲೆನೇ. ಅಲ್ಲಿ ವೀರಶೈವ ಅಂತೂ ಇಲ್ಲ, ಜಂಗಮ ಅಂತನೂ ಇಲ್ಲ, ಅವರ ಸ್ವಂತ. ಇನ್ನೂ ನಾಲ್ಕು ಶ್ರೀಗಳು ಇದೆ. ಇದು ನಿಮಗೆ.